ಇವತ್ತಿನ ವಿಡಿಯೋದಾಗ ಮಾತಾಡನ್ರಿ tablet Practin four M G ಬಗ್ಗೆ. ಟ್ಯಾಬ್ಲೆಟ್ ಪ್ರಾಕ್ಟಿನ್ ಅಂದ್ರೆ ಏನು, ಅದ್ರೊಳಗ ಮೇನ್ ಕಂಟೆಂಟ್ ಏನಿರ್ತೈತಿ, ಯಾವ್ಯಾವ ಕಂಡೀಷನ್ ನಿಮ್ಮ ಡಾಕ್ಟರ್ ಇದನ್ನ ಟ್ಯಾಬ್ಲೆಟ್ ಬರೆದು ಕೊಡ್ತಾರ, ಯಾವ ಪ್ರಮಾಣದಾಗ ಡಾಕ್ಟರ್ ನಿಮ್ಗೆ ಇದನ್ನ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರ, ಎಷ್ಟು ದಿನ ನೀವು ಈ ಟ್ಯಾಬ್ಲೆಟ್ ತಗೋಬಹುದು, ಈ ಟ್ಯಾಬ್ಲೆಟ್ ಯಾವ ರೀತಿ ನಿಮ್ಮ ಮೈ ಒಳಗ ಕೆಲಸ ಮಾಡ್ತೈತಿ, ಈ ಟ್ಯಾಬ್ಲೆಟ್ ತಗೊಂಡಾದ್ಮೇಲೆ ನಿಮ್ಗೆ ಏನೇನ್ ಸೈಡ್ ಎಫೆಕ್ಟ್ ಆಗ್ಬೋದು, ಯಾರು ಈ ಟ್ಯಾಬ್ಲೆಟ್ ಅನ್ನು ಬಳಸ್ಲಿಕ್ಕೆ ಹೋಗ್ಬಾರ್ದು, ಇದ್ರ ಮೂಲ್ಯ ಎಷ್ಟು, ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡ್ಬೋದು, ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ವಿಡಿಯೋದ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನ ಮಿಸ್ ಮಾಡದೆ ನೋಡಿ. ಟ್ಯಾಬ್ಲೆಟ್ ಪ್ರಾಕ್ಟಿನ್ ನೋಡ್ರಿ, ಯಾವ ಗ್ರೂಪ್ ಆಫ್ ಮೆಡಿಸಿನ್ಸ್ ಬಿಲಾಂಗ್ ಆಗ್ತೈತಿ ಅದಕ್ಕ ಆಂಟಿ ಹಿಸ್ಟಮೈನ್ಸ್ ಅಂತ ಕರೀತಾರ್ರಿ. ಇದನ್ನ ಎಲ್ಲಿ ಯೂಸ್ ಮಾಡ್ತಾರಪ್ಪ ಅಂದ್ರ, ನೀವು ಮೈಯಾಗ ಯಾವುದೇ ರೀತಿ ಅಲರ್ಜಿಕ್ ಸಮಸ್ಯೆ ಆಗಿದೆ, ಅಲರ್ಜಿಕ್ ಕಂಡೀಷನ್ ಆಗಿದೆ ಅಂದ್ರ, ಇಲ್ಲ ಕೆಲವೊಂದಿಷ್ಟು ಬೇರೆ ಲಕ್ಷಣ ಕೂಡ ಕಡಿಮೆ ಮಾಡ್ಲಿಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಯಾವಪ್ಪ ಅಂದ್ರ, ನಿಮ್ ಮೈಯಾಗ ಯಾವುದೇ ರೀತಿ ಸೂಜನ್ ಆಗಿದೆ, ಇನ್ಫ್ಲಮೇಷನ್ ಸಮಸ್ಯೆ ಆಗಿದೆ, ಮೈಯಾಗ ಬಹಳ ಜಾಸ್ತಿ ಕೆರೆತ ಇದೆ, ರ್ಯಾಶಸ್ ಆಗ್ಯಾವ ಅಂದ್ರ ಅಲ್ಲಿ ಇದನ್ನ ಯೂಸ್ ಮಾಡ್ತಾರ. ಇಲ್ಲ ನಿಮ್ಗ ಹೊಟ್ಟೆ ಹಸಿತಾ ಇಲ್ಲ, ಲಾಸ್ ಆಫ್ ಅಪಟೈಟ್ ಸಮಸ್ಯೆ ಇದೆ ಅಂದ್ರ ಅಲ್ಲಿ ಕೂಡ ಇದನ್ನ ಯೂಸ್ ಮಾಡ್ತಾರ್ರಿ. ಬನ್ನಿ ತಿಳ್ಕೊಳೋಣ ಟ್ಯಾಬ್ಲೆಟ್ ಪ್ರಾಕ್ಟಿನ್ ಏನಿದೆ, ಇದ್ರದ್ದು ಮೇನ್ ಕಂಟೆಂಟ್ ಏನು ಅದ್ರ ಬಗ್ಗೆ ಹೇಳ್ಕೊಡ್ತೇನೆ. ಇದ್ರೊಳಗೆ ನೋಡ್ರಿ ಮೇನ್ ಕಂಟೆಂಟು ಸೈಪ್ರೋಹೆಪ್ಟಿಡಿನ್ ಹೈಡ್ರೋಕ್ಲೋರೈಡ್ ಇರ್ತೈತಿ, ಫೋರ್ ಎಂ ಜಿ ಡೋಸ್ನಾಗ ಅದು ಇರ್ತೈತಿ. ಯಾವ ಕಂಪ್ನಿ ಇದ್ರ ಮ್ಯಾನುಫ್ಯಾಕ್ಚರ್ ಮಾಡ್ತಾರಪ್ಪ ಅಂದ್ರ ಡಾಕ್ಟರ್ ರೆಡ್ಡಿ ಲ್ಯಾಬೋರೇಟರೀಸ್ ಅವರು ಇದ್ರ ಮ್ಯಾನುಫ್ಯಾಕ್ಚರ್ ಮಾಡ್ತಾರ. ಇದನ್ನ ನೀವು ಯಾವ ರೀತಿ ಸ್ಟೋರ್ ಮಾಡ್ಬೇಕಂದ್ರ, ಇದನ್ನ ನೋಡ್ರಿ ಮೂವತ್ ಡಿಗ್ರಿ ಸೆಲ್ಸಿಯಸ್ ಒಳಗ ಒಳಗ ಸ್ಟೋರ್ ಮಾಡ್ಬೇಕಂದ್ರ ನಿಮ್ ಮನ್ಯಾಗ ನಾರ್ಮಲ್ ಟೆಂಪರೇಚರ್ ಒಳಗ ನೀವು ಇದನ್ನ ಇಡಬಹುದು, ಫ್ರಿಜ್ ನಾಗ ಇಡೋ ಅವಶ್ಯಕತೆ ಇಲ್ಲ. ಇಲ್ಲ ನೀವು ಎಲ್ಲಿ ಇರ್ತೀರಲ್ಲಿ ಬಹಳ ಜಾಸ್ತಿ ಬಿಸಿಲು ಐತೆ, ಅಲ್ಲಿ ತಾಪಮಾನ ಬಹಳ ಜಾಸ್ತಿ ಐತೆ ಅಂದ್ರ ಇದನ್ನ ಸನ್ಲೈಟ್ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲ ಈ ಮೆಡಿಸಿನ್ ಇಫೆಕ್ಟ್ ಕಡಿಮೆ ಆಗ್ತೈತೆ, ಇಲ್ಲ ಮೆಡಿಸಿನ್ ಕೆಡ ಕೂಡ ಬಹುದು. ಬನ್ನಿ ಈಗ ತಿಳ್ಕೊಳೋಣ ಯಾವ್ಯಾವ ಕಂಡೀಷನ್ ನಿಮ್ ಡಾಕ್ಟರ್ ಇದನ್ನ ಬರೆದು ಕೊಡ್ತಾರ, ಇದ್ರ ಇಂಡಿಕೇಶನ್ ಏನಪ್ಪಾ ಅಂದ್ರ ನೋಡ್ರಿ, ನಿಮ್ಗ ಮೂಗು ಕಟ್ಟಾಕ್ ಕುಂತಾವ್, ಬ್ಲಾಕ್ ನೋಸ್ ಸಮಸ್ಯೆ ಐತಂದ್ರ, ಮೂಗ್ನ ಯಂತ್ರ ನೀರ್ ಇಳಿಯಾಕ ಕುಂತೈತಂದ್ರ, ಇಲ್ಲ ನಿಮ್ಗ ಸ್ನೀಸಿಂಗ್ ಆಗಾಕ್ ಕುಂತೈತಿ, ನಿಮ್ಗ ಸೀನ್ ಬರಾಕ್ ಕುಂತಾವಂದ್ರ, ಇಲ್ಲ ಮೈಯಾಗ ಬಹಳ ಜಾಸ್ತಿ ಕೆರೆತ ಆಗಾಕ್ ಕುಂತೈತಂದ್ರ, ಕಣ್ಣಾಗಿಂತ್ರ ಬಹಳ ನೀರ್ ಬರಾಕ್ ಕುಂತಾವಂದ್ರ, ಇಲ್ಲ ನಿಮ್ ಕಣ್ಣು ಕೆಂಪಾಗಿ ಬಿಟ್ಟವಂದ್ರ ಕಂಜೆಕ್ಟಿವೈಟಿಸ್ ಅಂತಾರ್ರಿ, ಕಂಜೆಕ್ಟಿವೈಟಿಸ್ ಸಮಸ್ಯೆ ಐತಂದ್ರ, ಇಲ್ಲ ನಿಮ್ ಮೈಯಾಗ ಯಾವುದೇ ರೀತಿ ಅಲರ್ಜಿಕ್ ಸಮಸ್ಯೆ ಆಗಿರ್ಬೋದು, ನಿಮ್ ತ್ವಚ ಮೇಲೆ ಯಾವುದೇ ರೀತಿ ಅಲರ್ಜಿಕ್ ಸಮಸ್ಯೆ ಆಗ್ಯಾವಂದ್ರ, ಇಲ್ಲ ನಿಮ್ಗ ಹೈವ್ಸ್ ಅಂತಾರ್ರಿ, ಅರ್ಟಿಕೇರಿಯಲ್ ರ್ಯಾಶಸ್ ಆಗ್ಯಾವಂದ್ರ, ಇಲ್ಲ ನಿಮ್ಗ ಹೊಟ್ಟಿ ಹಸಿತಾ ಇಲ್ಲ, ಒಟ್ಟ ಊಟನ ಮಾಡಂಗಿಲ್ಲ ಅಂದ್ರ ಅಂತ ಕಂಡೀಷನ್ ಇದು ಕೊಡ್ತಾರ್ರಿ. ಇದು ಒಂದು ಅಪಟೈಟ್ ಸ್ಟಿಮ್ಯುಲೆಂಟ್ ಹಂಗ ಕೆಲಸ ಮಾಡ್ತೈತಿ. ಬನ್ನಿ ಈಗ ತಿಳ್ಕೊಳೋಣ ಯಾವ ಡೋಸೇಜ್ನಾಗ ಇದನ್ನ ನಿಮ್ಮ ಡಾಕ್ಟರ್ ತಗೊಳಕ್ ಹೇಳ್ತಾರ, ಇದ್ರ ಡೋಸೇಜ್ ಏನೋ ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಇಲ್ಲೇ ನೋಡ್ರಿ, ನಾನು ಅಡಲ್ಟ್ ಡೋಸೇಜ್ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಯಾರ ವಯಸ್ಸು ಹದಿನೆಂಟಕ್ಕಿಂತ ಮೇಲೆ ಇದೆ, ಅವ್ರು ಪುರುಷರ ಆಗಿರ್ಬೋದು ಮಹಿಳೆಯವರ ಆಗಿರ್ಬೋದು, ಅವ್ರಿಗೆ ಡಾಕ್ಟರ್ ಯಾವ ರೀತಿ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರಂದ್ರೆ tablet Practin four M G ಏನೈತ್ ನೋಡ್ರಿ, ಇದನ್ನ ನೀವು ದಿನಕ್ಕೆ ಒಂದ್ ಗುಳಿಗೆ ತಗೋಬಹುದು. ಅಂದ್ರ ಬೆಳಿಗ್ಗೆ ಒಂದ್ ತಗೊಂಡಿರಂದ್ರ ಮಧ್ಯಾಹ್ನ ತಗೋಬಾರ್ದು, ರಾತ್ರಿ ತಗೋಬಾರ್ದು. ಮತ್ತೆ ಕೆಲವೊಂದಿಷ್ಟು ಕಂಡೀಷನ್ ಇದನ್ನ ಎರಡ್ ಹೊತ್ತು ತಗೊಳಕ್ ಹೇಳ್ತಾರ್ರಿ. ಅಂದ್ರ ಬೆಳಿಗ್ಗೆ ಒಂದ್ ತಗೋಬಹುದು, ರಾತ್ರಿಗೆ ಒಂದ್ ತಗೋಬಹುದು.
ಈ ಟ್ಯಾಬ್ಲೆಟ್ ಅನ್ನು ನೀವು ಹಾಳು ಹೊಟ್ಟಿಲಾರ ತಗೋಬಹುದು, ಇಲ್ಲ ಊಟ ಆದ ನಂತರ ಕೂಡ ಬಳಸಬಹುದು. ಇದನ್ನ ನಾರ್ಮಲ್ ನೀರ್ ಜೊತೆಗೆ ನೀವು ಸೇವನೆ ಮಾಡಬೇಕು. ಈಗ ಮಾತಾಡೋಣ ಎಷ್ಟು ದಿನ ನೀವು ಇದನ್ನ ಟ್ಯಾಬ್ಲೆಟ್ ಬಳಸಬಹುದು ಅಂದ್ರ ಅದು ನೋಡ್ರಿ ನಿಮ್ ಟ್ರೀಟಿಂಗ್ ಡಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತಾ. ಯಾವಾಗ ನಿಮ್ ಡಾಕ್ಟರ್ ನಿಮ್ಗ ಕ್ಲಿನಿಕಲಿ ಎಕ್ಸಾಮಿನ್ ಮಾಡ್ತಾರ, ನಿಮ್ ಇನ್ವೆಸ್ಟಿಗೇಷನ್ಸ್ ರಿಪೋರ್ಟ್ಸ್ ಎಲ್ಲ ನೋಡ್ತಾರ, ಮತ್ತ ಯಾವ ಸಮಸ್ಯೆ ಸಂಬಂಧ ಅವ್ರು ನಿಮಗೆ ಇದನ್ನ ಮಾತ್ರೆ ಬರೆದು ಕೊಡ್ತಾ ಇದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ ಟ್ರೀಟಿಂಗ್ ಡಾಕ್ಟರ್ ನಿಮ್ಗೆ ಎಷ್ಟು ದಿನ ಇದ್ರ ಸೇವನೆ ಮಾಡ್ಲಿಕ್ಕೆ ಹೇಳಕ್ ಕುಂತಾರ ಅಷ್ಟು ದಿನ ನೀವು ಇದನ್ನ ಸೇವನೆ ಮಾಡಬಹುದು. ಬನ್ನಿ ಈಗ ಮಾತಾಡೋಣ ಟ್ಯಾಬ್ಲೆಟ್ ಪ್ರಾಕ್ಟಿನ್ ಏನೈತಿ, ಇದ್ರದ್ದು ವರ್ಕಿಂಗ್ ಮೆಕ್ಯಾನಿಸಮ್ ಏನಿದೆ, ಯಾವ ರೀತಿ ಈ ಟ್ಯಾಬ್ಲೆಟ್ ನಿಮ್ಮ ಮೈ ಒಳಗೆ ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಇದು ನೋಡ್ರಿ ಏನ್ ಮಾಡ್ತೈತಪ್ಪ ಅಂದ್ರ ಒಂದ್ ಕೆಮಿಕಲ್ ಮೆಸೆಂಜರ್ ಇರ್ತೈತ್ರಿ ಹಿಸ್ಟಮೈನ್ಸ್ ಅಂತ, ಅದನ್ನ ಬ್ಲಾಕ್ ಮಾಡ್ಬಿಡ್ತೈತಿ. ಯಾಕಂದ್ರ ಹಿಸ್ಟಮೈನ್ಸ್ ರೆಸ್ಪಾನ್ಸಿಬಲ್ ರೀ ನಿಮ್ ಮೈಯಾಗ ಯಾವುದೇ ರೀತಿ ಎಲರ್ಜಿಕ್ ಸಮಸ್ಯೆ ಆಗ್ತಾವಲ್ಲ ಇದ್ರ ಸಂಬಂಧ ಆಗ್ತಾವು. ಇದು ಆಂಟಿ ಹಿಸ್ಟಮೈನ್ ಅಲ್ಲ, ಅದ್ರ ಸಂಬಂಧ ಹಿಸ್ಟಮೈನ್ ಅನ್ನ ಬ್ಲಾಕ್ ಮಾಡ್ಬಿಡ್ತೈತಿ. ಅದ್ರ ಸಂಬಂಧ ನಿಮ್ ಮೈಯಾಗ ಯಾವುದೇ ರೀತಿ ಎಲರ್ಜಿಕ್ ಸಮಸ್ಯೆ ಅದಾವ ಅಂದ್ರ, ಲಕ್ಷಣ ಅದಾವ ಅಂದ್ರ ಅವು ಕಡಿಮೆ ಆಗ್ತಾ ಬಂದ್ಬಿಡ್ತಾವ್ರಿ. ಮತ್ ಇದು ಟ್ಯಾಬ್ಲೆಟ್ ಏನ್ ಮಾಡ್ತೈತಪ್ಪ ಅಂದ್ರೆ ಇದು ನೋಡ್ರಿ ಕಾನ್ಸ್ಟೆಂಟ್ ಎನರ್ಜಿ ಇಂಟೇಕ್ ಮಾಡ್ತಿರ್ತೈತಿ. ಅದ್ರ ಸಂಬಂಧ ಏನಾಗುತ್ತಪ್ಪ ಅಂದ್ರ ಗ್ರೋತ್ ಹಾರ್ಮೋನ್ ಅನ್ನ ಇದು ಸಿಕ್ರೆಟ್ ಮಾಡುತ್ತ. ಅದ್ರ ಸಂಬಂಧ ನಿಮ್ಗ ಹೊಟ್ಟಿ ಕೂಡ ಹಸಿಲಿಕ್ ಸ್ಟಾರ್ಟ್ ಆಗುತ್ತ. ಇದು ಒಂದು ಆಪಟೈಟ್ ಸ್ಟಿಮ್ಯುಲೇಟರ್ ಹಂಗ ಕೆಲಸ ಮಾಡ್ತೈತ್ರಿ. ಬನ್ನಿ ತಿಳ್ಕೊಳೋಣ ಈ ಟ್ಯಾಬ್ಲೆಟ್ ನೀವು ಬಳಸಾಕ್ ಕುಂತೀರಂದ್ರೆ ನಿಮ್ಗೆ ಏನೇನ್ ಸೈಡ್ ಎಫೆಕ್ಟ್ ಆಗ್ಬೋದು, ದುಷ್ಪರಿಣಾಮ ಆಗ್ಬೋದು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದೇದ್ ನೋಡ್ರಿ ನಿಮ್ಗ ಚಕ್ರ ಬಂದಂಗ ಆಗುತ್ತೆ, ಡಿಸಿನೆಸ್ ಸಮಸ್ಯೆ ಆಗುತ್ತಾ, ಇಲ್ಲ ನಿಮ್ಗ ವಿಪರೀತ ತಲೆನೋವು ಆಗ್ಬೋದು. ಇದು ಇದ್ರದ್ದು ಸೈಡ್ ಎಫೆಕ್ಟ್ ರೀ. ಬನ್ನಿ ಈಗ ತಿಳ್ಕೊಳ್ಳೋಣ ಇದ್ರದ್ದು ಕಾಂಟ್ರಾ ಇಂಡಿಕೇಶನ್ ಬಗ್ಗೆ. ಕಾಂಟ್ರಾ ಇಂಡಿಕೇಶನ್ ಅಂದ್ರ ಯಾರು ಈ ಮಾತ್ರೆಯನ್ನು ಬಳಸ್ಲಿಕ್ಕೆ ಹೋಗ್ಬಾರ್ದು. ಒಂದೇದ್ ನೋಡ್ರಿ ಯಾರಿಗೆ ಬ್ಲಾಡರ್ನಾಗ ಇನ್ಫೆಕ್ಷನ್ ಆಗೈತಿ, ಬ್ಲಾಡರ್ ಇನ್ಫೆಕ್ಷನ್ ಅಂದ್ರ ಮೂತ್ರಕೋಶದಾಗ ಯಾವುದೇ ರೀತಿ ಇನ್ಫೆಕ್ಷನ್ ಆಗೈತಂದ್ರ, ಇಲ್ಲ ಯಾರಿಗೆ ಆಸ್ತಮಾ ಇದೆ, ಇಲ್ಲ ಯಾರಿಗೆ ಸಿ ಒ ಪಿ ಡಿ ಸಮಸ್ಯೆ ಇದೆ ಅಂದ್ರೆ ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸಾರ್ಡರ್ ಸಮಸ್ಯೆ ಇದೆ, ಇದು ನೋಡ್ರಿ ಒಂದು ಶ್ವಾಸಕೋಶ ಸಂಬಂಧಿತ ರೋಗ, ಇಲ್ಲ ಯಾರಿಗೆ ಪೆಪ್ಟಿಕ್ ಅಲ್ಸರ್ ಸಮಸ್ಯೆ ಇದೆ, ಇಲ್ಲ ಯಾರಿಗೆ ಲಿವರ್ ಸಂಬಂಧಿತ ರೋಗ ಇದೆ, ಇಲ್ಲ ಹೃದಯ ಸಂಬಂಧಿತ ರೋಗ ಇದೆ, ಇಲ್ಲ ಈ ಟ್ಯಾಬ್ಲೆಟ್ ಪ್ರಾಕ್ಟಿನ್ ಮೇನ್ ಕಂಟೆಂಟ್ ನಾನು ನಿಮ್ಗೆ ಏನ್ ಹೇಳಿದ್ದೆ ಸೈಪ್ರೋಹೆಪ್ಟಡಿನ್, ಅದ್ರಲ್ಲೇ ನಿಮ್ಗೆ ಎಲರ್ಜಿ ಐತಂದ್ರೆ ನೀವು ಇದನ್ನ ಮಾತ್ರ ಬಳಸ್ಲಿಕ್ಕೆ ಹೋಗ್ಬಾರ್ದು. ಬನ್ನಿ ತಿಳ್ಕೊಂಡಾನ ಇದ್ರದ್ದು ಮೂಲ್ಯದ ಬಗ್ಗೆ. ಇದ್ರ ಎಂ ಆರ್ ಪಿ ಎಷ್ಟಪ್ಪ ಅಂದ್ರ ಇದು ನೋಡ್ರಿ ನಿಮ್ಗ ನಲ್ವತ್ತೊಂದು ರೂಪಾಯಿ, ಫಾರ್ಟಿ ಒನ್ ರುಪೀಸಿಗೆ ಹತ್ತು ಗುಳಿಗೆದ ಒಂದ್ ಸ್ಟ್ರಿಪ್, ಟೆನ್ ಟ್ಯಾಬ್ಲೆಟ್ ಸ್ಟ್ರಿಪ್ ಸಿಗ್ತೈತ್ರಿ. ಈಗ ಇದ್ರದ್ದು ಅವೈಲೇಬಿಲಿಟಿ ಬಗ್ಗೆ ಮಾತಾಡ್ಬೇಕಂದ್ರ ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರ್ದಂತ ಪ್ರಿಸ್ಕ್ರಿಪ್ಷನ್ ಇತ್ತಂದ್ರ ನಿಮ್ ಹತ್ರ ಇರೋ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಜನರಲ್ ಫಾರ್ಮಸಿದಾಗ ಬಹಳ ಸುಲಭ ರೀತಿ ಅಂತ ನೀವು ಇದನ್ನ ಪಡ್ಕೋಬಹುದು ಅನ್ಕೊಂತೀನಿ. ಈ ವಿಡಿಯೋದಾಗ ನಾ tablet Practin four M G ಬಗ್ಗೆ ಏನೇನ್ ಮಾಹಿತಿ ನೀಡಿದೀನಿ ಎಲ್ಲ ನಿಮ್ಗ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ನೀವು ಮುಂದ್ ಕೂಡ ಇದೇ ರೀತಿ ಮೆಡಿಕಲ್ ವಿಡಿಯೋಸ್ ನೋಡ್ಬೇಕಂದ್ರೆ ಚಾನೆಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಂಪನ್ ಬಟನ್ ಕಾಣುತ್ತೈತ್ ನೋಡ್ರಿ, ಅದನ್ನ ಪ್ರೆಸ್ ಮಾಡ್ರಿ. ಅದನ್ನ ಪ್ರೆಸ್ ಮಾಡಿದ್ರ ನಮ್ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇದೆ ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡಬಹುದು.
ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ವಿಡಿಯೋದಲ್ಲಿ ಹೇಳ್ದಂಗ ಯಾವ್ದು ಮೆಡಿಕೇಶನ್ ಡಾಕ್ಟರ್ ಕನ್ಸಲ್ಟೇಷನ್ ಇರ್ಲಾರ್ದ ತಗೊಳಕ್ ಹೋಗ್ಬೇಡ್ರಿ. ಮೆಡಿಸಿನ್ಸ್ ಯಾವಾಗ್ಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ಮಾಡಿದೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯದ ಜೊತೆಗೆ. ಟಿಲ್ then take care. ಧನ್ಯವಾದಗಳು.